ಅತ್ತೆ ಒಂಚೂರು ಲಕ್ಷ್ಮಕ್ಕರ್ ಅಂತ ಕೊಡ್ ಬರ್ತೀನಿ ಕಣತೆ. ಯಾಕೆ ಇಷ್ಟೊತ್ತಿಗೆ ಯಾಕೆ ಹೋಯ್ತಿ ಅವ್ರ ಮಂತಕ್ಕೆ? ಯಾಕೆ ನಮ್ಮನೆ ಮಾಡಕ್ ಬಂಗಿಲ್ವೋ? ಬಂಗೈತೆ ಕಣತೆ. ರಾಮಣ್ಣ ಹೊಲದಲ್ಲಿ ಒಂಚೂರ ಕಳೆ ಕೀಳ ಕೇಳೋನೆ ಶುಂಠಿ ಒಳಗೆ, ಅದಕ್ಕೆ ಲಕ್ಷ್ಮಕ್ ಬತ್ತಾಳೆ ಕೇಳ್ಕೊ ಬರ್ತೀನಿ. ನಿನ್ ಜೊತೆಗೆ ಇನ್ನೊಂದು ಆಳಿದ್ರೆ ಹೇಳಮ್ಮ ಅಂತ ಹೇಳಿದ್ರು, ಕೇಳ್ಕೊ ಬರೋಣ ಅಂತ ಕಣತೆ. ಹಾ ಮಂತ ಕೂತ್ಕೊಂಡೇನು ಕೆಲ್ಸಕ್ಕಾರ ಹೋಯ್ತೀನಿ. ಹೌದೇನಮ್ಮ ಕೆಲ್ಸಕ್ಕೆ ಹೋಯ್ತೀಯ? ಹ್ಞೂ ಸರಿ ಮತ್ತೆ ಹೋಗು. ಹ್ಞೂ ಕೇಳ್ಕೊಂಬರೋಗು. ತೀರ ಮನೆ ಕೆಲಸ ನಾನು ಒಂಚೂರು ಏನಾರ ಮಾಡ್ಕೊಂತೀನಿ, ಹೋಗಮ್ಮ. ಮಂತ ಕೂತ್ಕೊಂಡು ಏನು ಮಾಡ್ಬೇಕು? ಹಾಂ ದುಡ್ಡಿಗೆ ದುಡ್ಡು ಮಾಡಿದ್ರೆ ಕತ್ ಹೋಗು, ಕೆಲಸ ಮಾಡಿದ್ರೆ ದುಡ್ಡು ಬರೋದು. ಹ್ಞೂ ಕಣತೆ ಹೋಯ್ತೀನಿ. ಹಾಂ ಆ ಹುಡ್ಗನ್ ಬೇರೆ ಸ್ಕೂಲಿಗೆ ಸೇರ್ಸಕ್ ಬೇರೆ ದುಡ್ಡಿಲ್ಲ ಅಂತೇಳಿ ಪರದಾಡ್ತಾವ್ರ ನಿಮ್ಮ ಮಗ. ನಾನು ಒಂಚೂರು ಕೆಲ್ಸಕ್ಕೆ ಏನಾರ ಹೋದ್ರೆ ಸರಿ ಆಗುತ್ತೆ ಸ್ಕೂಲಿಗೆ ಪಾಲಿಗೆ ಸೇರ್ಸಕ್ಕೆ. ಹಾಂ ಹ್ಞೂ ಕಂತ ಹೋಗಮ್ಮ, ಅವನು ಒಬ್ಬ ದುಡ್ದು ಎಷ್ಟು ಅಂತ ಇದು ಮಾಡ್ತಾನೆ, ಎಲ್ಲೆಲ್ಗೆ ಅಂತ ಖರ್ಚು ಮಾಡ್ತಾನೆ. ಹೋಗು ಅಂತ ಕೂತ್ಕೊಂಡು ಏನು ನಾನು ಇರೋ ಭಂಗ ಮಾಡ್ಕೊಂತೀನಿ. ಹೋಗಮ್ಮ ಕೆಲ್ಸಕ್ಕೆ. ಸರಿ ಕಣತ್ತೆ, ಹೇಳ್ ಬರ್ತೀನಿ ಅವ್ರಿಗೆ. ಹೇಳ್ ಬಂದ್ಬಿಟ್ಟು ಅಡುಗೆ ಮಾಡ್ತೀನಂತೆ ಕೂತೀರಿ. ಹ್ಞೂ ಮಾವ ಎಲ್ಲ ಹೋಗೈತೆ ಬರ್ತದಷ್ಟೊತ್ತಿಗೆ. ಮುದ್ದೆ ಮಾಡ್ತೀನಿ ಇವತ್ತೇನು ತಿಂಡಿ ಪಂಡಿ ಮಾಡಕ್ಕಲ್ಲ. ಮುದ್ದೆ ಮಾಡ್ಬಿಟ್ಟು ಹೋಗಿ ಬರ್ತೀನಿ ಕೆಲ್ಸಕ್ಕೆ. ಒಂದು ಎರಡು ದಿನ ಆಯ್ತದಂತೆ. ಲಕ್ಷ್ಮಕ್ಕನ್ ಕರ್ದು ಬರ್ತೀನಿ. ಇವಳು ಇನ್ನು ಬತ್ತಳೋ ಇಲ್ವೋ ಏನಂತಳೋ ಏನೋ, ರಾಮಣ್ ಬೇರೆ ಹೇಳೋಗೈತಿ. ಬತ್ತಳೋ ಇಲ್ವೋ ಕೇಳೋಣ ಒಂದ್ಸಲ, ಬಂದ್ರೆ ಕರ್ಕೊಂಡು ಹೋಗೋಣ, ಇಲ್ಲಾಂದ್ರೆ ನೇತ್ರಕ್ಕರ ಯಾರೋ ಬತ್ತಾರೇನೋ ನೋಡೋಣ. ಲಕ್ಷ್ಮಕ್ಕ ಲಕ್ಷ್ಮಕ್ಕ ಏನ್ ಮಾಡ್ತಿದ್ಯಾ ಒಳಗೆ? ಇಷ್ಟೊಂದು ಕೂಗಿದ್ರು ಆಚೆಗೆ ಬರ್ದಂಗಿದ್ಯಲ್ಲ, ಏನ್ ಕಿವಿ ಕೇಳಿಸದ ಇಲ್ವೋ ನಿನ್ಗೆ?
ಕಿವು ಕೇಳಿಸ್ತಾನೆ ಏನಾಗೈತಮ್ಮ ನಂಗೆ? ಚೆನ್ನಾಗಿ ಹಾಕಣ ಅಂತ ಹೇಳಿ ಏನು ಇಟೊತ್ತಿಗೆ ಬಂದಿದ್ದಲ್ಲ ಯಾಕೆ? ಏ, ಇಲ್ಲೇ ಒಂಚೂರು ನಾನು ಕರ್ಬೇವ್ ಸೊಪ್ಪು ಕಿತ್ಕೊಬರೋಣ ಅಂತ ಹೋಗಿದ್ದೆ, ಯಾಕೆ ಇಟೊತ್ತಿಗೆ ಬಂದಿದ್ಯಲ್ಲ?
ಏ ಏನ್ ಇಲ್ಕಂಡ್ ಲಕ್ಷ್ಮಕ್ಕ, ರಾಮಣ್ಣ ಶುಂಠಿಲ್ ಕಳೆ ಕೀಳ ಕೇಳವನೆ ಬತ್ತಿ ನನ್ ಜೊತೆಗೊಂದು ಆಳ್ ಕರ್ಕಮ್ಮ ಅಂತ ಹೇಳಿದ್ದ ಅವತ್ತೊಂದಿನ ಹೇಳಿದ್ದಲ್ ನೀನು, ಎಲ್ಲಾರ ಕೆಲ್ಸ ಇದ್ರೆ ಹೇಳಮ್ಮ ನಾನು ಬತ್ತೀನಿ ಅಂತ, ಅದಕ್ಕೆ ಕರೆನಾ ಅಂತ ಬಂದೆ. ಬತ್ತೀಯ ನೀನು?
ಹ್ಞೂ ಕಣಮ್ಮ ಬರ್ತೀನಿ, ಕೆಲ್ಸ ಇಲ್ದಾನೆ ಮಂತ ಇದ್ದೀನಿ. ಅಲ್ಲ ತಿಂಗಳು ಮೇಲಾಯ್ತು, ಕೆಲ್ಸವೂ ಇಲ್ಲ ಏನೂ ಇಲ್ಲ ಮಂತ ಇದ್ದೀನಿ. ಹಾ ಖರ್ಚಿಗೆ ಹತ್ತು ರೂಪಾಯಿ ದುಡ್ಡು ಇಲ್ಲ. ಆ, ಬರ್ತೀನಿ ಕಣಮ್ಮ, ಎಷ್ಟೊತ್ತಿಗೆ ಹೋಗೋದು?
ಏ ಈಗ ಹತ್ತು ಗಂಟೆಗೆ ಬರಕ್ ಹೇಳವ್ರೆ. ಹಾ ಈಗ ಹೋಗೋಣ ಅಂದ್ರೆ ಈಗ ಹೋಗೋಣ. ಅಡ್ಗೆ ಗಿಡ್ಗೆ ಮಾಡು ಒಂಚೂರ, ನಾನು ಒಂಚೂರು ಅಡ್ಗೆ ಮಾಡಿಲ್ಲ, ಅಡ್ಗೆ ಎಲ್ಲ ಮಾಡ್ತೀನಿ ನಾನುವೇ. ಬೀರ್ನ್ ಒಂಟಿ ಬಾ, ಮಧ್ಯಾಹ್ನ ಊಟ ಅವರೇ ಕೊಡ್ತಾರಂತೆ. ಹಾ ಈಗ ಬರೀ ಊಟ ಮಾಡ್ಕೊಂಡು ಹೋಗೋದು ಅಷ್ಟೇ.
ಈಗ ಹೋಗ್ಬೇಕು ಅಂದ್ರೆ ಎಲ್ಲಮ್ಮ ಆಗುತ್ತೆ. ಆ ರಾತ್ರಿನಾರ ಹೇಳಿದ್ರೆ ಇಷ್ಟೊತ್ತಿಗೆ ಬಂಗೋಳ್ನಾರ ಮುಗಿಸ್ಕೊಳ್ಳೀನಿ. ನನ್ಗೂ ಕೆಲ್ಸ ಇಲ್ದಾನೆ ಮಂತ ಇದ್ದೀನಿ. ಕೆಲ್ಸ ಇಲ್ವಲ್ಲ ಅಂತಾನೆ ಇವತ್ತು ಲೇಟ್ ಆಗಿದ್ದೆ ನಾನು, ಬಿರ್ನು ಎದಳ್ಳಲ್ಲ. ಆ ನೋಡಂತಗ ನಮ್ಮನ್ನ ಒಂದ್ಸಲ ಕೇಳಿ ಹೇಳ್ತೀನಿ.
ನನ್ಗುವೆ ಈಗ ಬಂದು ಹೇಳಿದ್ರು ಕಣ್ ಲಕ್ಷ್ಮಕ್ಕ ಅವರು, ರಾತ್ರಿನೇ ಹೇಳಿದ್ರೆ ನಾನು ಬಂದು ಹೇಳಿವ್ನಿ. ಈಗ ಹೇಳವ್ರೆ ಕಂಡೀಷನ್ ಆಗಿ ಹೇಳಿ ಆತ್ಕುವೆ ಬತ್ತೀನಿ ಬರಕ್ಕಲ್ಲ ಅಂತವ. ಇಲ್ಲ ನೇತ್ರಕ್ಕನ್ಗೋ ಇಲ್ಲ ಯಾರಿಗಾರ ಹೇಳಿ ಕರ್ಕೊಂಡು ಹೋಯ್ತೀನಿ, ಅವ್ರಿಗೆ ಅರ್ಜೆಂಟ್ ಆಗ್ಲೇಬೇಕಂತ ಇವತ್ತು.
ನೇತ್ರಕ್ಕೆ ಏನ್ ಕೆಲಸ ಮಾಡ್ತಾಳಂತ ಕರ್ಕೊಂಡು ಹೋಯ್ತೀಯಮ್ಮ ನೀನು? ಏನು ಮಾಡಕ್ಕಲ್ಲ ಅವಳು, ಬರೀ ಅವ್ರಿಗೆ ಬರೀ ಸುದ್ದಿ ಮಾತಾಡೋದೇ ಆಯ್ತದ, ಅವಳು ಕೆಲಸ ಮಾಡ್ತಾಳ ಅವಳು. ಅವತ್ತು ರಂಗಣ್ಣರ ಮನೆ ಮೆಣಸ್ಕ ಕುಯ್ಯಕಂತ ಕರ್ಕೊಂಡು ಹೋದ್ ನಾವು ಬಕೆಟ್ ಬಕೆಟ್ ಗಂಟ್ಲೆ ಕುಯ್ದ್ರ ಅವಳು, ಬರೀ ಅರ್ಧ ಬಕೆಟು ಎರಡ್ ಕೆಜಿ ಮೂರ್ ಕೆಜಿ ಕುಯ್ಯಳು ಕಣಮ್ಮ. ಅವಳೇನ್ ಕೆಲಸ ಮಾಡಕ್ಕಲ್ಲ ಅವಳು.
ಹಂಗೇನ್ ಲಕ್ಷ್ಮಕ್ಕ ಅವಳು, ನಾನು ಅವಳು ಕರ್ಕೊಂಡೋಗೋಣ ಅಂತ ಮಾಡಿದ್ದೆ, ನೀನ್ ಬರ್ಲಿಲ್ಲ ಅಂದ್ರೆ ಮ ನೀನೇ ಬೇರ್ ನೊಂಡತ್ಲಾಗಿ. ಹಾ ಒಂಚೂರು ಬಂದ್ ಕೆಲಸ ಮಾಡ್ಕೊಳ್ಳಿವಂತೆ, ಬಿರ್ ನೊಂಡು.
ಏ ಬೆಳಿಗ್ಗೆ ಏಳು ಗಂಟೆ ಆಳೆ ಹೋಗನ್ ಕಣಮ್ಮ, ಈಗ ಬೇಡ. ರಾಮಣ್ಣಂಗಂತ ಹೇಳು, ಏಳು ಗಂಟೆ ಆಳೆ ಬತ್ತೀವಿ ಕಣಣ ಅಂತವ. ಈಗ ಹೋದ್ರೆ ಎಲ್ಲಮ್ಮ ಕೆಲಸ ಮಾಡಕ್ಕಾಯ್ತದೆ, ಹತ್ತು ಗಂಟೆಯಲ್ಲಿ ಬಿಸಿಲು ನತ್ತಿ ಮ್ಯಾಕ್ ಬಂದಿರ್ತದೆ.
ಹ್ಞೂ ಕಣ್ ಲಕ್ಷ್ಮಕ್ಕ, ನೀನು ಒಳ್ಳೆ ಸೋಕಿಗೆ ಬಂದಿದ್ದಿ ನೋಡು, ಬಿಸಿಲಿಗೆ ಎದುರ್ತೈತಿ ಈಗ ನೀನು ದುಡ್ಡಿಲ್ಲ ಅಂತಿ, ಕೆಲ್ಸಕ್ಕೆ ಕರೆದ್ರೆ ಹಿಂಗಂತೀಯ. ನೀನ್ ಬತ್ತೀಯ ಬರಕ ಕಂಡೀಷನ್ ಆಗಿ ಹೇಳು.
ಇವತ್ತಾದ್ರೂ ಬರಬೇಕಂದ್ ಮಂಜಿ, ನಾನು ನಾಳೆಕಾದ್ರೂ ಬರ್ತೀನಿ. ಹಾ ಬಾ, ಟೀ ಇಡ್ತೀನಿ, ಕುಡ್ದು ಹೋಗುವಂತೆ. ಹೋಗೋದಿದ್ರು ನೀನು ಹೋಗು, ಇಲ್ಲಂತ ನಾನು ಬರಕಲ್ಲ, ನಾಳೆಗೆ ಬರೋದ್ ನಾನು. ಟೀ ಇಡ್ತೀನಿ ಬಾರಮ್ಮ ಒಂಚೂರ.
ಮಂಜಾಕ್ ಯಾಕೋ ಇವತ್ತು ಈಡ್ ದೂರ ಬಂದವಳೆ, ಯಾಕೋ ಕೆಲ್ಸ ಗಿಲ್ಸ ಕರಿಯ ಗಿರಿಯಕ್ ಬಂದವಳೋ ಏನೋ, ನೋಡ್ ಕೇಳೋಣ. ಇದೇನೆ ಮಂಜಕ್ಕ ಈಡ್ ದೂರ ಬಂದಿದ್ದಿ, ಏನ್ ಸಮಾಚಾರ? ಏ ಏನು ಇಲ್ಕಂಡ್ ಬಾ ನೇತ್ರ. ಏ ಲಕ್ಷ್ಮಕ್ಕನ್ನ ಕೆಲ್ಸ ಕರೇನಂತ ಬಂದಿದ್ದೆ. ಹಾ ರಾಮಣ್ಣ ಶುಂಠಿಲ್ ಕಳೆ ಕೀಳಕ್ ಹೇಳಿದ್ರು, ಅದಕ್ಕೆ ಬತ್ತಾರೆ ಏನು ಅಂತ ಕರೆಯೋಣ ಅಂತ ಬಂದಿದ್ದೆ. ಬತ್ತೀಯ ನೀನು? ನಾನು ಬರ್ಬೇಕಿತ್ತು ಕಣಕ್ಕ, ಮಂತ ಕೂತ್ಕೊಂಡ್ ಬೇಜಾರಾಯ್ತಿತ್ತು, ನಾನು ಬರೀವ್ನಿ. ಆ ಲಕ್ಷ್ಮಕ್ ಬರ್ತದಂತ. ಮಂತ ಕೂತ್ಕೊಂಡು ಬೇಜಾರಾಯ್ತದೆ ಅಂತ ಕೆಲ್ಸಕ್ ಬರಕ್ ಹೋಗ್ಬೇಡ, ಕೆಲ್ಸ ಮಾಡಂಗಿದ್ರು ಮಾತ್ರ ಕೆಲ್ಸಕ್ ಬಾ. ಅವತ್ ಈರುಳ್ಳಿ ಕುಯ್ಯಕ್ ಹೋಗ್ಬಿಟ್ಟು ಅವರೆಲ್ಲ ಬಕೆಟ್ ಬಕೆಟ್ ಗಂಟ್ಲೆ ಕುಯ್ದ್ರು, ನಿನ್ ಕಾಲ್ ಕೆಜಿ ಅರ್ಧ ಕೆಜಿ ಕುಯ್ಕೊಂಡ್ ಕೂತಿದಲ್ಲ, ಹಂಗಾರು ಬರಕ್ ಹೋಗ್ಬೇಡ, ಕೆಲ್ಸ ಮಾಡಂಗಿದ್ರೆ ಬಾ. ಯಾರ್ ಮಂಜಕ್ಕ ಹಂಗ ಅಂದಳು? ಯಾವಳ ಹಂಗ ಅಂದಳು? ನಾನು ಅರ್ಧ ಕೆಜಿ ಮುಕ್ಕಾಲ್ ಕೆಜಿ ಕುಯ್ತಿದ್ದೆ ಅಂತ ಅದ್ಯಾವಳಕ್ಕ ನಿನ್ಗೆ ಹೇಳ್ದಳು? ಲಕ್ಷ್ಮಕ್ನ ಹೆಂಗ ಅಂತಿತ್ತು, ನೀನ್ ಯಾಕಂಗ್ ಕೂಗಾಡ್ತಿದ್ದಿ? ಲಕ್ಷ್ಮಕ್ಕ ಹಂಗ ಅಂದಿದ್ದಂಗ ಅನ್ನವ ನಾನು, ಏನೋ ಹಂಗ ಅಂತಿತ್ತು. ಅವಳ ಕೈಲೂ ಕೆಲ್ಸ ಜಾಸ್ತಿ ಮಾಡಕ್ ಹಾಕಲ್ಲ ಕಣಮ್ಮ, ಆ, ಜಾಸ್ತಿ ಕೆಲ್ಸ ಬರಕ್ಕಲ್ಲ ಹುಡ್ಗಿಗೆ ಅಂತವ. ನೀನ್ ಯಾಕೆ ಹಂಗ್ ಕೂಗಾಡ್ತಿದೀಯಲ್ಲ?
ನಾನೇ ಕಡೆ ಅಂದಿದ್ದು ನೇತ್ರ, ನಾನೇ ಅಂದಿದ್ದು. ಯಾಕೆ ನೀನ್ ಅವತ್ತು ಇನ್ನೇನ್ ಮಾಡಿದ್ದು? ಈರುಳ್ಳಿ ಕುಯ್ಯಕ್ ಬಂದಿಸ? ಏನ್ ನೇರ್ಪ ಈರುಳ್ಳಿ ಕುಯ್ಯ ನೀನು?
ನೀನು ಇನ್ನೊಬ್ರ ಬಗ್ಗೆ ಯಾಕೆ ಚಾಡಿ ಹೇಳೋದ್ ಬುಡ್ ಲಕ್ಷ್ಮಕ್ಕ ನೀನು? ನಾನು ಈರುಳ್ಳಿ ಕುಯ್ಯಕ್ ಬಂದ್ ಕಳ್ಳಡ್ಕ ಆಡಿದ್ನಾ? ನೀನ್ ತಾನೇ ಟೀ ಕುಡಿಬೇಕು ಎರಡ್ ಕೈ ಹಾಕಬೇಕು ಅಂತವ ಕೂತ್ಕೊಂಡು ನಿಂತ್ಕೊಂಡು ಕೂತಿತ್ತು. ನಾನೇನ್ ಟೀ ಕುಡಿತೀನೋ ಎರಡ್ ಕೈ ಹಾಕತ್ತೀನ? ನನ್ನ ಬಗ್ಗೆ ಚಾಡಿ ಹೇಳಿದ್ಯಲ್ಲ ನೀನು.
ಮಟ್ವಾಗ್ ಮಾತಾಡ್ನೇತ್ರ, ನಾನೇನ್ ಚಾಡಿ ಹೇಳಕ್ ಹೋಗಿಲ್ಲ, ನೀನ್ ಮಾಡಿದ ಕೆಲ್ಸ ಹೇಳಿದ್ದೀನಿ.
ಬಿಡ್ ಲಕ್ಷ್ಮಕ್ಕ, ಅದಕ್ಕೂ ಜಗಳ ಆಡ್ಬೇಡಿ. ಏನ್ ಹಾಕಲ್ ಬಿಡ್ನೆ ಹತ್ರ, ಅದಕ್ಕೂ ಯಾಕಂಗ್ ಕೂಗಾಡ್ತಿ ನೀನು? ಕೂಗಾಡೋದ ಅಲ್ಕಣ್ ಮಂಜಕ್ಕ, ಇವಳೇನ್ ಕಮ್ಮಿ ಹೇಳಲ್ಲ ಲಕ್ಷ್ಮಕ್ಕ, ಬರೀ ಬಂದ್ ಬಂದರ್ ಕುಂಟೆಲ್ಲ ಅದ್ನೇ ಹೇಳ್ತಾಳೆ, ಇವಳೇನ್ ಬಾರಿ ಭಂಗ ಮಾಡ್ತಾಳೆ ಅಂತವ. ಹೊಲದ ಯಜಮಾನಪ್ಪ ಇದ್ದಾಗ ಕೆಲಸ ಮಾಡ್ತಾಳೆ, ಮಿತ್ತಂತೆ ಕೂತಿರ್ತಾಳೆ. ನಾವ್ ಯಾರ್ಗಾರ ಹೇಳಿದ್ದೀವ? ಇವಳ್ಯಾಕ್ ನನ್ ಬಗ್ಗೆ ಹಿಂಗೆಲ್ಲ ಹೇಳ್ಬೇಕು ಇವಳು?
ನಾನು ನೇರ್ಪ ಕೆಲಸ ಮಾಡೋದು ಗೊತ್ತಿರೋ ಹೊತ್ತಿಗೆ ಮಂಜಿ ಕೆಲಸ ಕರೆಯಕ್ ಬಂದಿರೋದು. ನಿನ್ ತಕ್ ಬಂದಳ, ನನ್ ತಕ್ ಬಂದಳ. ನೀನ್ ಇಂತ ಬುದ್ಧಿ ಇರೋ ಹೊತ್ತಿಗೆ ನಿನ್ ತಕ್ ಬಂದಿಲ್ಲ ಅವಳು.
ಅವಳು ಕರೆನಿಲ್ಲ ಅಂದ್ರೆ ನನ್ಗೆ ಯಾರು ಹೇಳೋದಿಲ್ಲ ಕೆಲ್ಸಕ್ಕೆ ಅನ್ಕೊಂಡು ಏನ್ ಲಕ್ಷ್ಮಕ್ಕ ನೀನು? ಓದ್ ಹೋಯ್ತೀನಿ, ಹೋಗ್ಲಿಲ್ಲ ಮಂತ ಇರ್ತೀನಿ. ನೀನು ಚಾಡಿ ಹೇಳೋದ್ ಬಿಡು ಫಸ್ಟ್, ಮನಾಳ್ ಬುದ್ಧಿ ಬಿಡು ನೀನು.
ಯಾರ್ ಮನೆ ಹಾಳ್ ಮಾಡಿದೀನಮ್ಮ ನಾನು? ನೀನ್ ಮಾಡೋ ಕೆಲಸ ಹೇಳಿದೀನಿ, ನಾನು ಯಾರ್ ಮನೆ ಹಾಳ್ ಮಾಡಿದೀನಿ? ನೋಡು, ಇವೆಲ್ಲ ಮಾತಾಡೋ ಚೆನ್ನಾಗಿರಕಲ್ ನೀನು, ನೇರ್ಪ ಮಾತಾಡಕಲಿ.
ಸುಮ್ನಿರ್ ಲಕ್ಷ್ಮಕ್ಕ, ಅದಕ್ಕೆಲ್ಲ ಕೂಗಾಡಕ್ ಹೋಗ್ಬೇಡಿ, ಸುಮ್ನಿರ್ರಿ. ಕೆಲ್ಸಕ್ಕೆ ನೀವ್ ಯಾರು ಬರೋದೇ ಬೇಡ, ಸುಮ್ನಿರ್ರಿ. ನಾನು ಹಾಕಲ್ಲ, ನೀವು ಬರ್ಬೇಡಿ, ಸುಮ್ನಿರಿ ನೀವು.
ಹಂಗಲ್ ಕಣ್ ಮಂಜಿ, ಮನೆ ಹಾಳ್ ಮಾಡಿದ್ದೀನಿ ಅಂತ ಕೇಳ್ತಿಲ್ಲ, ಯಾರ ಮನೆ ಹಾಳ್ ಮಾಡಿದೀನಿ? ಇವಳಿಗೆ ಮಾನ ಬರೋದಿಲ್ವಾ ಮಾತ್ ಮಾತಾಡಕ್ಕೆ?
ಚಾಡಿ ಹೇಳೋರು ಇನ್ನೇನ್ ಮಂತೆ? ಮಂಜಕ್ಕ ನೀನ್ ಹೇಳ್ತಿದ್ದಿಲ್ವಾ ಆ, ಈರುಳ್ಳಿ ಕುಯ್ಯಕ್ ಬಂದ್ ಹಂಗ್ ಮಾಡಿದ್ಲು ಹಿಂಗ್ ಮಾಡಿದ್ಲು ಅಂತ ಅವೆಲ್ಲ ಹೇಳಕ್ ಬಿಡು ಫಸ್ಟ್ ನೀನು. ನಿನ್ ಬಗ್ಗೆ ನಾವೆಷ್ಟ್ ಜನ ಕೇಳಿದೀವಿ, ಮನಾಳ್ ಬುದ್ಧಿ ನಿನ್ಗಿರೋದಲ್ಲ, ಮನ್ಮುರ್ಕಿ ನೀನು.
ನನ್ ಮಂತಕ್ಕೆ ಬಂದು ನನಗೆ ಬೈಯಕ್ ಬರ್ಬೇಡ ಕಣ್ಣೆದ್ರ ನೀನು ಬುಂಡ್ ಕಲ್ಸ್ಕೊಳಂಗ್ ಹೊಡಿತೀನಿ ನಿನ್ಗೆ. ಓಹೋ, ನೀನ್ ಮಾಡೋ ಕೆಲ್ಸ ಹೇಳಿದೀನಿ, ಏನಮ್ಮ ನೀನು ಮನಾಳಿ ಗಿನಾಳಿ ಅಂತ ಮಾತಾಡೋದು? ಹಿರಿಯರ್ ಕಿರಿಯರು ಅಂತ ಬೆಲೆ ಕೊಟ್ಟು ಮಾತಾಡ್ ನೀನು.
ಮಂಜಕ್ಕ ಇವಳೇನ್ ಕಮ್ಮಿ ಅನ್ಕೋಬೇಡ. ಅವತ್ ನೋಡಿದ್ರೆ ನಿಮ್ ಅತ್ತಿಗೆ ಹೇಳ್ತಿದ್ಲು ನಿನ್ ಬಗ್ಗೆ ಏನ್ ಬೇಕಾದ, ಹಾ ಕೆಲ್ಸ ತಕ್ ಬಂದು ಹಂಗಾಡ್ತಾಳೆ ಹಿಂಗಾಡ್ತಾಳೆ ಅಂತವ ನಿಮ್ ಅತ್ತಿಗೆ ಇಲ್ದಿ ಚಾಡಿ ಹೇಳ್ತಿದ್ಲು. ಇವಳೇನ್ ಕಮ್ಮಿ ಅಲ್ಲ ಇವಳು, ಇವಳು ಕೆಲ್ಸ ಕರ್ಕೊಂಡೈತಲ್ಲ, ನಿನಗ್ ಬುದ್ಧಿ ಇಲ್ಲ. ಏನಂತ ಹೇಳ್ತಿದ್ಲಮ್ಮ ನನ್ ಬಗ್ಗೆ? ಏನಂತ ಹೇಳ್ತಿದ್ಲು ನಮ್ಮ ಅತ್ತೆ? ಯಾರು ಹೇಳಿದ್ರು ಕೇಳಕ್ಲಕ್ಕಂತಾಗ. ಅತ್ತೆ ತಿನ್ ತಿನ್ ಬರೀ ಕೂತ್ಕೊಂತಾರೆ, ಏನು ಕೆಲ್ಸ ಮಾಡಕ್ಕಲ್ಲ ಅಂತವ ಹೇಳ್ತಿದ್ಲು ಕಣಕ ಅಂತವ. ಹೇಳ್ತಿದ್ಲು ಕಣಕ, ನಾನು ಅಲ್ಲೇ ಕೂತಿದ್ದೆ. ಹಾ ನಿನ್ ಬಗ್ಗೆ ಇಲ್ಲಿ ಚಾಡಿಯಲ್ಲೇ ಹೇಳ್ತಿದ್ಲು ನಿಮ್ ಅತ್ತಿಗೆ, ಮನ್ಮುರ್ಕಿ ಇವಳು. ಏನ್ ಲಕ್ಷ್ಮಕ್ಕ ಹಂಗೆಲ್ಲ ಹೇಳ್ತಿದ್ದ? ನಾನೇ ಯಾವಾಗ ನಿನ್ಗೆ ಹೇಳಕ್ ಬಂದೆ ಹಂಗ ಅಂತವ? ಮಠವಾಗಿರು ನೀನು.
ನಾನೇನ್ ಹಂಗ ಹೇಳಿಲ್ ಕಣಮ್ಮ, ಅವತ್ ನೀನ್ ಹಂಗ ಅಂದಲ್ಲ, ನಮ್ಮ ಅತ್ ಕೂತಿದ್ದ ಜಾಗ ಬಿಟ್ಟು ಎದಳಕ್ಕಲ್ಲ ಅಂತವ, ಅದಕ್ಕೆ ಹಂಗ ಅಂದೆ. ಒಂಚೂರು ಕೆಲ್ಸ ಗಿಲ್ಸ ಮಾಡ್ಬಾರ್ದ, ಹುಡ್ಗಿ ಕೆಲ್ಸಕ್ಕೆ ಹೋಯ್ತದಲ್ಲ ಅಂತವ. ಹಾ ನಾನೇನು ಹೇಳಲ್ ಕಣಮ್ಮ.
ಹೇಳಿರ್ತಿ ಕತೆ ಹೇಳ ನೀನು, ನಿನಗೆ ಕಮ್ಮಿ ಹೇಳಲ್ಲ ನೀನು. ಅದೇ ಹೇಳಿದ್ರಿ ಇದ್ ಹೇಳಿರಕ್ಕಲ್ ನೀನು ಹೇಳಿರ್ತಿ. ಹಾ ಅತ್ತೆ ಸೊಸಿ ತೊಂದ್ರಿಡದ ಬಿಡು ನೀನ್ ಫಸ್ಟ್.
ಇಲ್ ಕಣ್ ಮಂಜಿ, ನಾನು ಏನು ಹೇಳಲ್ಲ, ನಾನು ಹೇಳಿದ್ದೆ ಅಷ್ಟು. ಹಾ ಇವಳು ಹೇಳ್ತಾಳಂತ ನೀನು ಅವಳ ಮಾತು ಕೇಳ್ಬೇಡ ನೀನು. ಹಾ ಒಂಚೂರು ಕೆಲ್ಸ ಗಿಲ್ಸ ಮಾಡ್ತಾ, ಹುಡ್ಗಿ ಕೆಲ್ಸಕ್ಕೆ ಹೋಯ್ತದೆ, ಮಂತ ಕೂತ್ಕೊಂಡು ಏನ್ ಮಾಡ್ತಿ, ತಿನ್ ತಿನ್ ಕೂತ್ಕೊಂತಿಯಲ್ಲ ಅಂತವ ಹೇಳ್ದೆ ಕಣೆ ಅಷ್ಟೇ, ನಾನು ಇನ್ನೇನು ಹೇಳಲ್ಲ.
ಅದ್ನು ತಾನೇ ಯಾಕೆ ಹೇಳಿದ್ದೆ ನೀನು? ಹ್ಮ್ ಅದಕ್ಕೆ ನಮ್ಮ ಅತ್ತೆ ಅವತ್ತಿಂದ ನನ್ನ ಮೇಲೆ ಉಜ್ಜಾಡ್ತಾವಳೆ, ಏನು ಕೆಲ್ಸನೂ ಮಾಡ್ತಾಳೆ ಏನೂ ಇಲ್ಲ. ನೀನ್ ಹಿಂಗ್ ಮನಾಳ್ ಬುದ್ಧಿ ಮೊದ್ ಮೊದ್ಲೇ ಬತ್ತಿ ಇಕ್ಕಿದಿ ಅಂತ ಯಾರಿಗ್ ಗೊತ್ತು? ಓಹೋ ನೀನ್ ಸೊರ್ರದವಳು ನೀನು, ನಿನ್ ಕರೆಕ್ ಬಂದಿದ್ರು ನಾನ್ ಕೆಲ್ಸಕ್ಕೆ, ನನಗ್ ಬುದ್ಧಿ ಇಲ್ಲ. ನಮ್ಮ ಅತ್ತಿಗೆ ಹಿಂಗೆಲ್ಲ ಹೇಳು ನೀನು, ನಮ್ಮ ಅತ್ತೆ ಹಿಂಗ್ ಮಾಡ್ತದೆ ಅಂತ ನಿನ್ಗೆ ಹೇಳಕ್ ಬಂದಿದ್ದೆ ನಾನು. ಆ ನಮ್ಮ ಅತ್ತೆ ಸೊಸೆಗೆ ತಂದು ಇಟ್ಟಿದ್ಯಲ್ಲ ನೀನು, ಚೆನ್ನಾಗಿದ್ದಿ ಸಂಸಾರ ಹಾಳು ಮಾಡಕ್ ನೋಡ್ತಿ ನೀನು. ಹಾ ನೀನ್ ಯಾಕೆ ಕೆಲ್ಸಕ್ಕೆ ಬರೋಡ, ಏನಕ್ಕೂ ಬರ್ಬೇಡ, ಇನ್ನೊಂದ್ಸಲ ಏನೋ ನಾವು ಮಾತ್ಕಿ ತಾಡ್ಸಿಯ.
ನೀನ್ ಮಾತಾಡ್ದವ್ರು ಅಷ್ಟೊಂದಾಯ್ತು, ಹೋಗು. ನಿನ್ ಮನೆ ಬಾಕ್ಲಿಗೆ ನಾನೇನ್ ಬಂದಲ್ಲ, ನನ್ ಮನೆ ಬಾಕ್ಲು ನೀನ್ ಬಂದಿ ಕೆಲ್ಸ ಕರಿಯಕ್ಕೆ. ಹಾ ಇರೋದ್ ಹೇಳಿದೀನಿ, ಇಲ್ದಿದ್ದಂತ ಹೇಳಿದಿನ? ನೀವು ಕರೆಕ್ಟಾಗಿ ಮಾತಾಡಿದ್ರೆ ನಾನೇ ಕೇಳಿನಿ.
ನಾವೇನೋ ಒಂದ್ ನಂಬಿಕೆ ಮೇಲೆ ಹೇಳಿರ್ತೀವಿ ಕಣ್ ಲಕ್ಷ್ಮಕ್ಕ, ನೀನ್ ಅದ್ನೇ ತಗೊಂಡೋಗಿ ಹೇಳಿದ್ರೆ ಸರಿಯಾಗುತ್ತಾ? ಈ ಲಕ್ಷ್ಮಕ್ ಬಾರಿ ಹೇಳ್ಕೊಂಡ್ ಬಾನಿ ಹತ್ರ ಇವಳು. ಹಾ ನಮ್ಮ ಅತ್ತೆ ಸುದ್ದಿಗೆ ಬಂದವಳೆ ಅಂದ್ಮೇಲೆ ಇವಳು ಕಮ್ಮಿ ಅವಳ, ಇವಳು ಬಾರಿ ಅವಳೆ. ಹಾ ಇವಳಿಗೇನು ಹೇಳೋದೇ ಅಲ್ಲ ಇವಳಿಗೆ. ತಿನ್ ಮನೆಗೆ ಅದ್ ಹೆಂಗ ಮಾಡ್ತಾರೆ ಅಂತಲ್ಲ ಹಂಗೆ ಇವಳು ಸೊರ್ರದವಳು. ಕರೆಕ್ಟಾಗಿ ಗಂಡ ಮಕ್ಳು ಬುದ್ಧಿ ಹೇಳ್ಕೊಳಕ್ ಆಗ್ಲಿಲ್ಲ ಅಂದ್ರೆ ಕಂಡರ್ ಮನೆ ಸುದ್ದಿ ಮಾತಾಡಕ್ ಬರ್ತಾಳೆ. ಹ್ಞೂ ಕಣ್ ಮಂಜಕ್ಕ ಹಂಗೆ ಇವಳು ನಮ್ಮ ಅತ್ತಿಗೂ ನಮ್ಗೂ ಜಗಳ ತಂದಿಟ್ಟಿ ಬೀದಿಲೆಲ್ಲ ಹೊಡೆದಾಡಂಗ್ ಮಾಡಿದ್ಲು ಇವಳು. ಹಾ ನಾನೇನು ಮಾಡ್ಲಿಲ್ಲ ಅಂದ್ರೆ ಸುಳ್ಳು ಸುಳ್ಳೆ ಹೇಳಿ ಬೀದಿಲೆಲ್ಲ ಜಗಳ ಆಡ್ದು ನಾವು ಮುಂದಲೆ ಇಟ್ಕೊಂಡು ಅಂತ ಮುಂಡೆ ಇವಳು ಕಮ್ಮಿ ಹೇಳಲ್ಲ ಇವಳು.
ಹ್ಞೂಕನಮ್ಮ, ಹಂಗಂತ ಲಕ್ಷ್ಮಕ್ನೆ ಬಂದು ನನಗೂ ಹೇಳದ್ಲು, ನೇತ್ರನುವೆ ನೇತ್ರ ಹತ್ತುವೆ ಮುಂದೆ ಹಿಡ್ಕೊಂಡ್ ಜಗಳಾಡ್ತಾವ್ರೆ ಅಂತವ. ನಾನ್ ಯಾಕೋ ಜಗಳಾಡ್ತಾವ್ರೆ ಅಂತ ಸುಮ್ನಾದೆ. ಇವಳೆ ಬತ್ತಿ ಇಕ್ಕವಳೆ ನೋಡು, ನನಗೂ ಬಂದು ಹೇಳವಳೆ. ಹಾ, ಇನ್ ನಮ್ಮ ಅತ್ತಿಗೆ ಇನ್ನೇನ್ ಬತ್ತಿ ಇಕ್ಕವಳು. ನಾನೇನ್ರ ಹಂಗೇನಾರ ಬಂದು ಇವಳು ಮುಂದೆ ಹಿಡ್ಕೊಂಡೆ ಜಂಗಾಡ್ತೀನಿ ನಾನು. ನಾನೇನ್ ಬುಡಾಳಾಗಿಲ್ಲ ನಾನು. ಹಿಂಗೆಲ್ಲ ತಂದಿಕ್ಕಾದ ಇವಳು. ಇವಳನ್ನ ಕೆಲ್ಸ ಕರ್ಕೊಂಡೋಗೋದೇ ತಪ್ಪು ನಾವು. ಹಾ, ಇವಳು ಸರಿ ಅವಳೆ ಅನ್ಕೊಂಡಿದ್ದೆ ಏನ್ ಮಂಜಕ್ಕ, ಇವಳು ಹುಟ್ ಮನೆಯಾಳಿ ಇವಳು. ನಮಗ್ ಜಗಳ ತಂದಿಕ್ಕಿ ವಾರ ಗಂಟೆ ನಮ್ಗೆ ಇಟ್ಟಿಲ್ದನೆ ಸತ್ತಿದೀವಿ ಒಬ್ರಿಗೊಬ್ರು ಹೋರಾಡ್ಕೊಂಡು. ಇವಳೇನ್ ಕಮ್ಮಿ ಹೇಳಲ್ಲ, ಮನೆ ಬಾಕಲಲ್ಲಿ ನಿಂತ್ಕೊಂಡು ನೋಡಾಳು ಹೆಂಗ್ ಜಗಳ ಆಡ್ತಾರೆ ಏನ್ ಮಾಡ್ತಾರೆ ಅಂತವ. ನೋಡು, ನಿನ್ಗೂ ಬಂದ್ ಹೇಳೋಳೆ ಜಗಳ ಆಡ್ತೇವ್ರೆ ಅಂತವ. ಬತ್ತಿ ಇಕ್ಕದೆಲ್ಲ ಇಕ್ಬಿಟ್ಟು ಅದಕ್ಕೆ ಇವಳು ಮನಾಳಿ ಅಂತ ಕಟ್ಟಿದ್ದೀನಿ ನಾನು. ನಮ್ಮತ್ತಿಗೂ ಈ ವಿಚಾರವನ್ನು ಹೇಳ್ಬೇಕು. ಹಾ, ಲಕ್ಷ್ಮಕ್ಕ ಏನಾದ್ರು ಹೇಳ್ರು ಕೇಳ್ಬೇಡ ಕಣತ್ತೆ, ಹಿಂಗೆಲ್ಲ ಜಗಳ ತಂದಿಕ್ತಾಳೆ ಅಂತವ. ದೊಡ್ಡ ಮನೆಯಾಳಿ ಇವಳು, ನಮ್ಮ ಊರಿಗೆ ದೊಡ್ಡ ಮನೆಯಾಳಿ, ಕಮ್ಮಿ ಹೇಳಲ್ಲ ಇವಳೇನು. ನೋಡು, ನಾನು ಎಲ್ಲೆಲ್ಲ ಬೆಳ್ ಬೆಳಗ್ಗೆನೆ ಬಂದ್ಮೇಲೆ ಇವಳು ಕೆಲ್ಸ ಕರಿಯಾಕಿ ನಾನೇನೋ ನಾಕಾಸು ದುಡ್ಡು ಮಾಡ್ಕೊಳ್ಳಿ ನಮ್ ಜೊತೆ ಬಂದು ಅಂತ ಅಂದ್ರೆ ನೋಡು ಹೆಂಗ್ ಬತ್ತಿ ಇಕ್ತಾಳೆ ಅಂತವ. ಹಾ, ಮನೆ ತಕ ಕರೆಯದೆ ತಡ ಕಣಮ್ಮ, ಬಂದ್ ನಮ್ಮ ಅತ್ತೆ ಕುತ್ಕೊಂಬಿಡೋಳು ಎರಡ್ಕೆ ಕೊಡಕ್ಕ ಅಂತವ. ಹಿಂಗೆಲ್ಲ ಮಾತಾಡ್ತಾಳೆ ಅಂತ ಯಾರಿಗ್ ಗೊತ್ತು.
ಮಂಜಿ, ನಿಮ್ ಅಂತಕ್ ಬಂದೆ ಅನ್ ಮಾತ್ರಕ್ಕೆ ಬರೀ ನಿಮ್ಮನೆ ಸುದ್ದಿ ಮಾತಾಡಕ್ ಬರಕಲ್ಲ ನಿಮ್ಮ ಅತ್ತೆ ತವ. ಹಾ, ಏನಾರ ಕೆಲ್ಸ ಇದ್ರೆ ಬರೋದು, ಇಲ್ದವಲ್ಲ ನೀನು ನನ್ ತಲೆ ಕಟ್ಬೇಡ ನೀನು, ಹಂಗಂದೆ ಹಿಂಗಂದೆ ನೀನು ಅಂತವ. ನಿನ್ನು ನಾವ್ ನಿಮ್ಮಂತ ಹೋಗ್ ಬೈಕೋ. ಹಾ, ಬೆಳ್ ಬೆಳಗ್ಗೆನೆ ಕೆಲ್ಸ ಕರೆಯಕ್ ಬಂದ ಅಲ್ತಾನೆ ಇಲ್ದವೆಲ್ಲ ಮಾತಾಡ್ತಾಳ ಬಂದ್ಬಿಟ್ಟಲ್ಲಿ. ಓಹೋ, ನೇತ್ರ ಹೇಳ್ತಾವಳೆ, ಇವಳು ಕೇಳ್ತಾವಳೆ. ಹೋಗ್ರಮ್ಮ ಬಾಯ್ ಮುಚ್ಕೊಂಡು. ನನ್ಗೆ ಯಾವಾಗ್ಲೂ ಬರೀ ಕಂಡ ಮನೆ ಸುದ್ದಿ ಮಾತಾಡಿದ್ರೆ ಕೇವು ಅನ್ಕೊಂಡಿದೀರಾ? ನನ್ಗೇನ್ ಗಂಡ ಮಕ್ಳು ಮನೆ ಅನ್ನೋದು ಏನು ಇಲ್ಲ ಅನ್ಕೊಂಡಿದೀರಾ? ನನ್ಗೂ ಮಾಡಕ್ ಬೇಜಾನ್ ಕೆಲ್ಸವೇ, ನಿಮ್ಮನೆ ಸುದ್ದಿನ ಮಾತಾಡ್ಕೊಂಡ್ ಕುತ್ಕೊಳಕ್ಕಲ್ಲ. ಹೋಗಿ ನಿಮ್ ನಿಮ್ ಕೆಲ್ಸ ನೋಡಾಗಿ. ಓಹೋ, ಬಂದ್ಬಿಟ್ರಲ್ಲಿ ತಗೊಂಡ್ ಬೆಳ್ ಬೆಳಗ್ಗೆನೆಯ.
ಲಕ್ಷ್ಮಕ್ಕ ಇರೋದೇ ಹೇಳ್ತಿ ತಗೋ, ಏನ್ರ ಇಲ್ದಿದ್ದೇನ್ರ ಹೇಳ್ತೀವ ನಾವು. ಹಾ, ಅದ್ಯಾಕಂಗ್ ಸಿಟ್ ಮಾಡ್ಕತಿ? ನಿನ್ಗೇನಾರ ನಿಮ್ಮ ಅತ್ತಿಗೂ ನಿನ್ ಗಂಡಂಗುವೆ ಹಿಂಗೆ ನಾವು ಚಾಡಿ ಹೇಳ್ಬಿಟ್ಟು ನಿನಗೂ ಜಗಳ ಕಸಿದ ನಿನ್ಗೆ ಹೆಂಗಾಯ್ತದ ಹೇಳು? ಹಂಗಲ್ವ ನಾವು? ಹಂಗೆ ಅಂತ ಅರ್ಥ ಮಾಡ್ಕೊಂಡ್ರೆ ಯಾಕೆ ನೇತ್ರ ಇಲ್ದಿದ್ದಲ್ಲ ಹೇಳೋಳು. ಹಾ, ಅತ್ತೆ ಸೊಸಿ ಜಗಳ ತಂದಿಕ್ಕಾಳೆ ಯಾಕೆ ಹೇಳು? ಹಾ, ಅವಳು ಅರ್ಥ ಮಾಡ್ಕೊಳ್ಳಾಗಿಲ್ಲ ಅವಳು. ಹಾ, ಬಾ, ಅವಳು ಇನ್ನೊಂದ್ಸಲ ಎಲ್ಲಿ ಕೆಲ್ಸ ಕರ್ಕೊಂಡು ಹೋಗ್ತೀನಿ.
ನಿನ್ ಕೆಲ್ಸ ಕರ್ಕೊಂಡ್ ಹೋಗ್ದವ್ರೆ ನನ್ ಕರೆಯೋರು ಯಾರು ಇಲ್ಲ ಅನ್ಕೊಂಡಿದ್ಯೇನಮ್ಮ ನೀನು? ಹೋಗು, ನಿನ್ ಜೊತೆ ಯಾರು ಬರ್ತಾರೆ? ನನಗೂ ಮಾಡಕ್ ಕೆಲ್ಸವೇ ಇಲ್ದವ್ರೆ ಬೆಳ್ ಬೆಳಗ್ಗೆ ಮಾತಾಡ್ಕೊಂಡ್ ನಿಂತ್ಕೊಂಡವ್ರೆ.
ಬಾರಕ್ಕ, ಮಂತಕ್ಕೆ ಟೀ ಬಿಡತ್ತೀನಿ ಬಾ. ಇಲ್ ಕಣ್ಣೆ ಹತ್ರ ಹೋಗ್ಬೇಕ್ ನಾನು, ಕೆಲ್ಸವೇ ಹೋಗ್ಬೇಕ್ ನಾನು. ಹಾ, ನಮ್ಮ ಅತ್ತಿಗಿನ್ನೂ ಅಡ್ಗೆ ಮಾಡಲ್ಲ, ನಮ್ಮ ಮಾವಯ್ಯ ಬೇರೆ ಎಲ್ಲ ಹೋಗಿದ್ರು. ಆ, ಟೀ ಕಾಸು ಕೊಟ್ಟಾಳೆ ಬಂದೆ. ಈ ತಾಯಿನ ನೋವು ಕೆಲ್ಸ ಕರೇನ ಅಂತವ. ಹಾ, ಇವಳು ಹಿಂಗ್ ತಂದಿಕ್ತಾಳೆ ಅಂತ ನನ್ಗೆ ಹೆಂಗ್ ಗೊತ್ತೇ ಹತ್ರ? ಅಯ್ಯೋ, ತಂದಿಕ್ಕದೇನಕ್ಕ ಮನೆನೇ ಹಾಳು ಮಾಡ್ಬಿಡ್ತಾಳೆ ಒಂದ್ ನಿಮಿಷಕ್ಕೆ. ಹಾ, ಇವಳು ಮಾತು ಕೇಳೋದಲ್ಲ ಇವಳು ಮಾತ. ನಾನೀಗ ಲಕ್ಷ್ಮಕ್ ಹಿಂಗೆ ಅಂತ ಗೊತ್ತಲ್ ಕಣವ್ವ. ಹಾ, ನಮ್ಮ ಅತ್ತೆ ತಗ ಬಂದ್ ಬಂದ್ ಕೂತ್ಕೊಂಡ್ ಮಾತಾಡೋಳು, ನಾನು ಏನೋ ಮಾತಾಡ್ತಾಳೆ ಅಂತ ಸುಮ್ನಾದ್ರೆ ಇವಳು ಹಿಂಗ್ ಬತ್ತಿ ಮಾಡ್ತಾಳೆ ಅಂತ ನನ್ಗೇನ್ ಗೊತ್ತಮ್ಮ.
ನಮ್ಮ ಅತ್ತೆ ವಾತಾವರಣನೂ ಅಲೆ ಮನೇಲಿ ಬದ್ಲಾಗದೆ. ಇವಳು ಬಂದ್ ಬಂದು ಮನೇಲಿ ಕುತ್ಕೊಂಡು ಏನೇನೋ ಹೇಳ್ಕೊಟ್ಟು ಹೇಳ್ಕೊಟ್ಟು ನಮ್ಮ ಅತ್ತೆ ವಾತಾವರಣ ಬದ್ಲಾಗದ್ ಅಲ್ಲಿ. ಹ್ಞೂ, ನಾನು ಏನ್ ಕೇಳಿದ್ರೆ ಏನ್ ತಲೆ ಕೆಡ್ಸ್ಕೊಳಲ್ಲ. ಅಲ್ಲದ್ ನೋಡು ಇಲ್ಲದ್ ನೋಡು, ಹಂಗೆ ಹಿಂಗೆ ನೀನ್ ಹಂಗ್ ಮಾಡ್ತೀಯ ಹಿಂಗ್ ಮಾಡ್ತೀಯ ಅಂತ ಕೂಗಾಡುತ್ತಿ. ನಾನ್ ನಮ್ಮ ಅತ್ತೆ ಯಾಕೋ ಕೂಗಾಡುತ್ತೆ ಯಾಕೋ ಕೂಗಾಡುತ್ತೆ ಅಂದ್ರೆ ಈ ಲಕ್ಷ್ಮಕ್ಕ ಏನಾರ ಹೇಳ್ಕೊಟ್ರತ್ತೆ ಕಣಮ್ಮ. ನಮ್ಮ ಅತ್ತಿಲ್ಲ ಅಂದ್ರೆ ಹಂಗ ಆಡ್ತತ್ತಲ್ಲ. ಆ ನಿಂಗಕ್ಕರ್ ಮನೆಗೂ ಹೋಗಿ ಹಿಂಗೆ ಜಗಳಸಿ ಅವಳೇನ್ ಊರಿಗೆ ಹೋಗಳಂದೆ ಮನೆ ಬಿಟ್ಟು. ಹ್ಮ್, ಮನೇಲೇ ಇಲ್ಲ ಅವಳು ನಿಂಗಕ್ಕನ್ ಸೊಸೆ. ಜಗಳಸಿ ಅವಳ ಗಂಡನ್ ಕುಂಟೆಲ್ಲ ಒಡ್ಸಿ. ಹೌದೇನಮ್ಮ ಹಂಗೆಲ್ಲ ಮಾಡೋಳ ಇವಳು? ಯವ್ವಾ ದೇವ್ರೆ, ನಮ್ಮನೆ ಬಾಕ್ಲಿ ಕೂಡೋದಲ್ಲ. ಹೆಂಗೋ ನಾವು ಗಂಡ ಹೆಂಡ್ತಿ ಅತ್ತೆ ಮಾವ ನನ್ ಮಗ ಎಲ್ಲ ಆರಾಮಾಗಿ ಚೆನ್ನಾಗಿದ್ದೀವಿ. ಹ್ಮ್, ತೊಗ್ದಳು ಸಂಸಾರವ, ಅವಳ ಮನೆ ಬಿಟ್ಟೆ ಹೋಗಳಂತ. ಆ ನಿಂಗಕ್ಕನ್ ಮಗ ನಿಂಗಕ್ಕನ್ ಸೊಸಿಗೆ ಹೊಡ್ದು ಕಳ್ಸವ್ನೆ ಇಲ್ಲಿದ್ದರನ್ನು ಹೇಳಿ. ಹ್ಮ್, ಇವಳು ಕಮ್ಮಿ ಹೇಳಲ್ ಕಣಕ. ಆ ಅಕ್ಕಂಗೆ ಇಲ್ದಿದ್ದರನ್ನು ಹೇಳಿ ಆ ಅಕ್ಕ ತಗೊಂಡೋಗ ಅವ್ರ ಮಗಂಗೆ ಹೇಳಿ ಮಗ ಹೊಡ್ದು ಕಳ್ಸಾನೆ. ಆ ಹುಡುಗ ಬಂದೇ ಇಲ್ಲ, ಅಲ್ಲಿ ಹೋಗಿ ಹದಿನೈದು ದಿನ ಆಗೈತೆ. ಏನ್ ಬತ್ತದೋ ಬರಕ್ಕೆ ಅಲ್ವೇಯೋ, ಏನ್ ಕತೆ ಏನೋ, ಹಂಗ ಹಾಳ್ ಮಾಡೋಳು ಸಂಸಾರ ಇವಳು. ಇವಳು ಕಮ್ಮೇಳಲ್ಲ ಇವಳು. ಅಯ್ಯೋ ಭಗವಂತ ಹೋಗತ್ತಾಗಿ, ಇವಳ್ಗೇನಮ್ಮ ಇವಳಿಗೆ ಬಂದಿರೋದು ಅವ್ರ ಮನೆ ಸಂಸಾರ ಸುದ್ದಿ ಮಾತಾಡೋದು. ಓ ಸೊರ್ರೆದಾಳು ಇವಳು, ಬರೀ ಅವ್ರ ಮನೆ ಸಂಸಾರ ಹಾಳು ಮಾಡಕ್ಕೆ ನಿಂತವಳು ಇವಳು. ಹೆಂಗಾರ ಮಾಡ್ಕೊಳ್ಳಿ ಬುಡಕ್ಕ. ಹಾ, ಅವಳಿಗಿನ್ನೇನು ಅದೇ ಕೆಲ್ಸ. ನಮ್ಮ ಅತ್ತಿಗೂ ಅರ್ಥ ಮಾಡೇ ಅರ್ಥ ಆಗೈತಿ ಈಗ. ಹಾ, ಇವಳ ಮಾತಿಗೆ ಅಂತ ತಲೆ ಕೆಡ್ಸ್ಕೊಳಕಲ್ಲ. ನಿಮ್ಮ ಅಕ್ಕವೇ ಹೇಳ್ಕ ನೀನು. ಹಾ, ಹಿಂಗೆಲ್ಲ ಅವಳ ಮಾತು ಕೇಳ್ಬೇಡ, ನಿಂಗಕ್ಕರ್ ಮನೆ ಹಿಂಗೆಲ್ಲ ಆಗೈತೆ ಅಂತವ ಸಂಸಾರ ಒಡೆಯಕ್ಕೆ ನಿಂತವಳ ಅವಳು. ಕರ್ಕೊಳ್ಳು ಬೇಡ ಮಂತಕ್ ನೀನು. ಹ್ಞೂ ಕಣಮ್ಮ, ಮೊದ್ಲಾಗ ಹೇಳ್ತೀನಿ ನಮ್ಮ ಅತ್ತಿಗೆ ಹಿಂಗೆಲ್ಲ ಆಗತ್ ಕಣತ್ತೆ ಅಂತವ. ಆಗ ನಮ್ಮ ಅತ್ತೆನೇ ಹೇಳ್ತದೆ ಇವಳು ಏನೋ ಅಂದ್ಲು ಅಂತವ. ಯವ್ವ ನಿಂಗಕ್ಕ ಮನೆ ಸಂಸಾರ ಹೊಡೆದಳು, ನಮ್ಮನೆ ಸಂಸಾರ ಬಿಡ್ತಾಳೆ ಇವಳು. ಯಪ್ಪ ನಮ್ಮಂತ ಕರೆಯಕ್ಲಕ್ಕಂತ ಇವಳನ್ನ. ಹಾ, ಮೊದ್ಲಾಗ ನಮ್ಮ ಅತ್ತಿಗೆ ಹೇಳ್ತೀನಿ, ಅವಳು ಕರ್ ಕುಣಿಸ್ಕೊಬೇಡ ಕಣತೆ ನೀನು, ಇಲ್ದಿದ್ದರ ಹೇಳಿ ನಮ್ಮಿಬ್ರು ಜಗಳ ತಂದಿಕೋಕ್ ನೋಡ್ತಾವಳೆ ಅಂತವ. ಹ್ಮ್, ನೀನು ಹೇಳ್ಕನಿ ಮತ್ತೀಗ ಅವಾಗ ಅವಾಗ. ಹ್ಮ್, ಕೇಳ್ ಕೇಳ್ಕೊಂಡವಳು. ಆಗೆಲ್ಲ ನಮ್ಮ ಅತ್ತೆ ಇವಳ ಮಾತನ್ನೇ ನಂಬ್ತಿದ್ದು ಪೂರ್ತಿಯ. ಹ್ಮ್, ಏನ್ ಅಂದ್ರು ಬಂದ್ ಬಂದ್ ಇವ್ರ ಜಗ್ಲಿ ಮೇಲೆ ಕುತ್ಕೊಂಡ್ಬಿಟ್ಟು ಎಲ್ಲಾನು ಮಾತಾಡ್ಕೊಂಡ್ ಕುತ್ಕೊಂಡವ್ರು. ಈಗ ನಂಬಕ್ಲ ಕಣಕ್ಕ ಅವಳು ಹೇಳಿದ್ರುವೆ. ಹಾ, ಅವಳು ಏನ್ ಹೇಳಿದ್ರು ಬಂದು ನನಗೆ ಹೇಳ್ತದೆ. ಹಾ, ಹಿಂಗ ಅಂದ್ಲು ಲಕ್ಷ್ಮಕ್ಕ ಅಂತವ. ಹಾ, ನಾವೇನ್ ಜಗಳ ಪಗ್ಲ ಆಡಕ್ಕಲ್ಲ ಈಗ, ಬೀದಿಲ್ ನಿಂತ್ಕೊಂಡ್ ಚೆನ್ನಾಗಿ ಉಗಿತೀನಿ ಸುಮ್ನೆ ಆಯ್ತಾಳೆ. ಹಾ, ನಮ್ಮತ್ತೆ ಕುಂಟ ಎಲ್ಲಿ ಮಾತಾಡ್ತಾಳ ಅವಳು, ಮಾತಾಡಕ್ಕಲ್ಲ ಈಗ. ಈಗೆಲ್ಲ ಒಂದ್ ಹದಿನೈದು ದಿನ ನನ್ನ ಜೊತೆ ಮಾತಾಡ್ತಾವಳೆ. ಹಾ, ಇವಳು ಜಾಸ್ತಿ ಮನೆಗೆ ಹೋಗಿಸ್ಕೋಬಾರ್ದು ಇವಳನ್ನ, ನಮ್ಮ ಹೊಟ್ಟಿ ಬಾಗ್ಲಿ ಕೊಡಕ್ಲ ಕಣಕ್ಕ ನಾವು. ಈಗ ನೀನ್ ಹೇಳಿದ್ಯಲ್ಲ ಬುಡ್ನೆ ಹತ್ರ, ನಾನ್ ಕೂಡ್ತೀನಿ ಇವಳನ್ನ. ನಮ್ಮ ಅತ್ಕೋಗಿ ಈಗ್ಲೇ ಹೇಳ್ತೀನಿ ಹಿಂಗೆಲ್ಲ ಮಾಡೋಳೆ ಅಂತವ. ನಾನು ಏನ್ ಹೊಟ್ಟಿ ಬಾಗ್ಲಿ ಕೂಡಕ್ಕಲ್ಲ ಇವಳನ್ನ, ಇವಳು ಎಲ್ಲಿ ಮಾಡಬೇಕು ಅಲ್ಲಿ ಮಾಡಬೇಕು. ಹಾ, ಕೆಲ್ಸ ಗಿಲ್ಸಕ್ಕಾದ್ರೂ ಕರ್ಕೊಂಡೋಕಲ್ ನಾನು. ಕೆಲ್ಸಕ್ ಬರದಿರು ಬಾರಮ್ಮ ನೀನ್ ಇವತ್ತು. ಹಾ, ರಾಮನ್ ಶುಂಠಿ ಒಳಗ್ ಕಳೆ ಕೀಳಕ್ ಹೇಳೈತೆ. ಹಾ, ಬಾ ಬರೋದಿದ್ರೆ ಹೋಗ್ ಕಿತ್ಬಿಟ್ ಬರೋಣ, ಒಂದ್ ಐದ್ ಗಂಟೆ ನಾಲ್ಕು ಗಂಟೆಗೆಲ್ಲ ಆಯ್ತು ಬಾರಮ್ಮ ಬರೋಣ. ಹ್ಞೂ ಕಣಕ್ಕ ಬರ್ತೀನಿ, ಒಂಚೂರು ಅಡ್ಗೆ ಗಿಡ್ಗೆ ಎಲ್ಲ ಮಾಡ್ಬೇಕು, ಅಡ್ಗೆ ಎಲ್ಲ ಮಾಡಿಟ್ ಬರ್ತೀನಿ ನಾನೇ ತಗೋ. ಹಾ, ಕಿತ್ಬಿಟ್ ಬರಂತ ಆಳಕ್ಕ ಎಷ್ಟೊತ್ತು, ಬಿಸಿಲು ಏನಿಲ್ಲ ಇವತ್ತು, ತಂಪಾಗದೆ ವಾತಾವರಣ. ಹೋಗ್ ಬರಂತ ಆಳಿ ನಾನೇ ಬರ್ತೀನಿ. ಒಂಚೂರು ಮುದ್ದೆ ಮಾಡ್ತೀನಿ, ರಾತ್ರಿದಂತೂ ಸಾರು ಅದೇ ತಂಗ್ಳು ಸಾರು ಮುದ್ದೆ ಮಾಡಿ ಇಟ್ಟು ಬರ್ತೀನಿ. ನಿಮ್ಮಂತಕ್ಕೆ ಬರ್ತೀನಿ, ಹಂಗಾಸೆ ಹೋಗೋಣ. ಸರಿ ಆಯ್ತಾ?
ಹ್ಞೂ ಕಣಮ್ಮ, ಆಯ್ತು. ನಮ್ಮನೆ ಯಾಕೆ ತಂಗ್ಳು ಸಾರು ಇಲ್ಲ ಏನೂ ಇಲ್ಲ, ನಾನು ಸಾರು ಮಾಡ್ಬೇಕು. ನಮ್ಮ ಅತ್ತೊಂಚೂರು ಪಾತ್ರೆಗಿರ ತೊಳ್ಕೊತೀನಿ ಅಂತ ಹೇಳೈತೆ, ಸಾರು ಮಾಡಿ ಒಂಚೂರು ಹಿಟ್ಟು ಮಾಡಿ ಬರ್ತೀನಿ. ಹ್ಞೂ, ನಾನು ಉಣ್ಕೊಂಡು ಮಧ್ಯಾಹ್ನ ರಾಮಣ್ಣ ಕೊಡ್ತೀನಿ ಅಂತ ಹೇಳೈತಿ. ಊಟ ಗೀಟ ತರಕೇನು ಹೋಗ್ಬೇಡ ನೀನು, ರಾಮಣ್ಣ ಕೊಡ್ತದೆ ಬಾ. ಹಂಗೆ ಹೋಗಿದ್ ಬರೋಣ, ಕಿತ್ಬಿಟ್ಟು ಬರೋಣ ಅತ್ಲಾಗ ಇನ್ನೇನ್ ಮಾಡಕ್ಕಾಗತ್ತೆ. ರಾಮಣ್ಣ ಹಿಂಸೆ ಮಾಡ್ರಿ ಅಂತಕ್ ಬಂದು ಆ ಶುಂಠಿಲ್ ಕಳೆ ಕೀಳಲೇಬೇಕು ಕಣಮ್ಮ, ಮಾಡೋದ್ ಬಿಟ್ರೆ ತ್ಯಾವ ಆಯ್ತದೆ ಅಂತವ. ವಾತಾವರಣ ತಂಪೈತೆ, ಹೋಗ್ ಬರಂ ಬಾರಮ್ಮ. ಸರಿ ಕಣ್ ತಾಳಕ್ಕ, ಮಧ್ಯಾಹ್ನ ಊಟನೂ ಅವರೇ ಕೊಡ್ತಾರೆ ಅನ್ನೋ ಬತ್ತೀನಿ ಕಣಂತ ತಗ. ಹಾ, ಸಾರು ಆಯ್ತದೆ, ಬರ್ತೀನಿ. ಹಾ ಸರಿ, ಬರೋಣೇನಕ್ಕ. ಸರಿ ಸರಿ, ಹೋಗು, ಬಿರ್ನು ಬಾ. ಸರಿ ಸ್ನೇಹಿತರೆ, ಆ, ರಾಮಣ್ಣರ ಮನೆ ಶುಂಠಿಲಿ ಕಳೆ ಕಿತ್ಬಿಟ್ಟು ಬರ್ತೀನಿ. ಹಾ, ನನ್ನ ವಿಡಿಯೋ ನೋಡಿ ಲೈಕ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾ ಸರಿ, ಬರೋಣ.